ಉತ್ತಮ ಪುರುಷರ ಲಕ್ಷಣಗಳು. 1. ಪುರುಷರು ತಮ್ಮ ಹೆಂಡತಿ, ಮಕ್ಕಳು, ಕುಟುಂಬದೊಂದಿಗೆ ನಗು ನಗುತ್ತಾ ಕುತೂಹಲದಿಂದ ಮಾತನಾಡಬೇಕು. ಇದು ಕುಟುಂಬದ ಎಲ್ಲರಿಗೂ ಕೂಡ ಇಷ್ಟವಾಗುತ್ತೆ ಹಾಗೂ ಕುಟುಂಬದಲ್ಲಿ ಯಾವಾಗಲೂ ಸಂತೋಷ, ನೆಮ್ಮದಿ ನೆಲೆಸಿರುತ್ತೆ. 2. ನಿಮ್ಮ ಹೆಂಡತಿ ಮತ್ತು ಮಕ್ಕಳನ್ನು ರಕ್ಷಿಸಿ. ನಿಮ್ಮ ಹೆತ್ತವರನ್ನು ಗೌರವಿಸಿ ಮತ್ತು ಅವರ ಪ್ರತಿ ಮಾತನ್ನು ಪಾಲಿಸಿ. 3. ಕೆಲಸ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಕುಟುಂಬ ಕೂಡ. ನಿಮ್ಮ ಸ್ವಲ್ಪ ಸಮಯವನ್ನು ಕುಟುಂಬಕ್ಕೆ ಅಂತ ಮೀಸಲಿಡಿ. 4. ಮಕ್ಕಳಿಗೆ ಅಪ್ಪಂದಿರೇ ಹೀರೋಗಳಾಗಿರುತ್ತಾರೆ. ಹಾಗಾಗಿ ಅವರು ನಿಮ್ಮ ನಡೆನುಡಿಗಳನ್ನು ಗಮನಿಸುತ್ತಾರೆ. ಮಕ್ಕಳು ಉತ್ತಮ ಮಾರ್ಗದಲ್ಲಿ ಸಾಗಲು ಮಾರ್ಗದರ್ಶಕರಾಗಿರಬೇಕು. 5. ನಿಮ್ಮ ಪ್ರೀತಿಗೆ ಪಾತ್ರರಾದವರನ್ನು ಪ್ರೀತಿಸಿ. ನಿಮ್ಮ ಹೆಂಡತಿಯನ್ನು ಗೌರವಿಸಿ. ಅವಳು ನಿಮಗಾಗಿ ತನ್ನ ಕುಟುಂಬವನ್ನು, ಹೆತ್ತವರನ್ನು ತ್ಯಾಗ ಮಾಡಿ ನಿಮ್ಮ ಜೀವನ ಸಂಗಾತಿಯಾಗಿದ್ದಾಳೆ. 6. ಯಾವುದೇ ಸಂದರ್ಭದಲ್ಲಿ ಚೆನ್ನಾಗಿ ಡ್ರೆಸ್ಅಪ್ ಆಗಿರಿ. ಅಗತ್ಯವಿದ್ದರೆ ಪರ್ಫ್ಯೂಮ್ ಹಚ್ಚಿಕೊಳ್ಳಿ. 7. ಯಾವಾಗಲೂ ನಿಮ್ಮ ಜೇಬಿನಲ್ಲಿ ಸ್ವಲ್ಪ ಹಣವನ್ನು ಇಟ್ಟುಕೊಳ್ಳಿ, ಆದರೆ ಎಷ್ಟು ಇದೆ ಎಂದು ಯಾರಿಗೂ ಹೇಳಬೇಕಾಗಿಲ್ಲ. 8. ಯಾರೊಂದಿಗೂ ಮಾತನಾಡುವಾಗ ಪಾಕೆಟ್ನಲ್ಲಿ ಕೈ ಹಾಕಿ ಅಥವಾ ಕೈ ಕಟ್ಟಿ ನಿಂತು ಮಾತನಾಡುವುದನ್ನು ಮಾಡಬೇಡಿ. 9. ನಿಮ್ಮ ಹೆಂಡತಿ, ಮಕ್ಕಳು ಅಥವಾ ಪೋಷಕರ ಮುಂದೆ ಧೂಮಪಾನ, ಮದ್ಯಪಾನ ಯಾವತ್ತಿಗೂ ಮಾಡಬೇಡಿ. ಅದು ನಿಮ್ಮ ಮಕ್ಕಳ ಭವಿಷ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಮದ್ಯಪಾನ, ಧೂಮಪಾನ ಹಾಗೂ ಇತರ ಕೆಟ್ಟ ಚಟಗಳಿಂದ ಆದಷ್ಟು ದೂರ ಇದ್ದರೆ ಉತ್ತಮ. 10. ನೀವು ಬೇರೆ ಮಹಿಳೆಯರ ಜೊತೆ ಮಾತನಾಡುವಾಗ ಎಚ್ಚರಿಕೆಯಿಂದ ಆಲಿಸಿ, ತಲೆಯ ಚಲನೆಗಳನ್ನು ಗಮನಿಸಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ದೇಹವನ್ನು ನೋಡುವ ಬದಲು ಕಣ್ಣಿನ ಸಂಪರ್ಕವನ್ನು ಮಾಡಿ. ಇಲ್ಲವೆಂದರೆ ನೀವು ಅವರನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದೀರಿ ಎಂದು ಅವರು ಭಾವಿಸಬಹುದು. 11. ಕೆಲವು ಸಾರಿ ನಿಮ್ಮ ಹೆಂಡತಿಯ ಕೆಲಸದಲ್ಲಿ ಸಹಾಯ ಮಾಡಿ. ಇದು ನಿಮ್ಮಿಬ್ಬರ ನಡುವಿನ ಪ್ರೀತಿ ಬಾಂಧವ್ಯವನ್ನು ಹೆಚ್ಚಿಸುತ್ತದೆ. 12. ವಿನಾಕಾರಣ ಅಥವಾ ಸುಮ್ಮನೆ ಹೆಂಡತಿ ಮಕ್ಕಳನ್ನು ಬೈಯುತ್ತಿದ್ದರೆ ಅಥವಾ ಸಿಡುಕುತ್ತಿದ್ದರೆ ಅವರ ದೃಷ್ಟಿಯಲ್ಲಿ ನಿಮ್ಮ ಗೌರವ ಕಡಿಮೆಯಾಗುತ್ತದೆ. ತಪ್ಪು ಮಾಡಿದರೆ ತಿಳಿಸಿ ಹೇಳಿ, ಆದರೆ ಪ್ರತಿ ಕ್ಷಣ ಯಾರದೋ ಕೋಪ ಹೆಂಡತಿ ಮಕ್ಕಳ ಮುಂದೆ ತೋರಬೇಡಿ. 13. ನಿಮ್ಮ ಹೆತ್ತವರಿಗೆ ಮೊದಲ ಸ್ಥಾನ ಕೊಡಿ. ಗರ್ಲ್ ಫ್ರೆಂಡ್ ಅಥವಾ ಹೆಂಡತಿಯ ಪ್ರೀತಿಗಾಗಿ ಹೆತ್ತವರಿಂದ ದೂರ ಹೋಗಬೇಡಿ. 14. ಪುರುಷರು ಪ್ರತಿಯೊಂದು ಮನೆಯ ರಕ್ಷಾ ಕವಚ. ಅವರಿಲ್ಲದ ಮನೆ ಬುನಾದಿ ಇಲ್ಲದ ಮನೆಯಾಗುತ್ತದೆ. ಹೇಗೆ ಗೃಹಿಣಿಯು ಮನೆಯ ಜವಾಬ್ದಾರಿ ನಿರ್ವಹಿಸುತ್ತಿರುವರೋ ಅದೇ ರೀತಿ ಪುರುಷರು ಹೊರಗೆ ಕಷ್ಟಪಟ್ಟು ದುಡಿದು ಕುಟುಂಬದ ಎಲ್ಲರ ಆಸೆಗಳನ್ನು ಈಡೇರಿಸುತ್ತಾರೆ. 15. ಮುಖದಲ್ಲಿ, ನಡಿಗೆಯಲ್ಲಿ ಆತ್ಮವಿಶ್ವಾಸ ಇರಲಿ. ಯಾವುದನ್ನು ಕೂಡ ಎದುರಿಸಬಲ್ಲೆ ಎಂಬ ಧೈರ್ಯ, ಛಲ ನಿಮಗಿರಲಿ.
16. ಬೇರೆಯವರ ನೋವುಗಳಿಗೆ ಸ್ಪಂದಿಸುವಂತಹ ಗುಣ ಹಾಗೂ ಹೇಳುವುದನ್ನು ಸಮಾಧಾನವಾಗಿ ಹೇಳುವ ಗುಣ ಇರಬೇಕು. 17. ಹೆಂಡತಿ ಮತ್ತು ಪೋಷಕರ ಮಾತುಗಳನ್ನು ಗೌರವಿಸಿ. 18. ದಾಂಪತ್ಯ ಜೀವನದಲ್ಲಿ ನಂಬಿಕೆ ಎನ್ನುವುದು ಬಹಳ ಮುಖ್ಯವಾಗಿದೆ. ಹೆಂಡತಿಯಲ್ಲಿ ನಂಬಿಕೆ ಇರಬೇಕು. 19. ಬೇರೆಯವರ ಹೆಂಡತಿ ಸುಂದರವಾಗಿದ್ದಾಳೆ ಎಂದು ದುಃಖ ಪಡದೆ ಸಿಕ್ಕಿರುವುದರಲ್ಲಿಯೇ ಸಂತೋಷವಾಗಿರಿ. ಏಕೆಂದರೆ ಯಾವುದೇ ಆಗಿರಲಿ ಮೇಲ್ನೋಟಕ್ಕೆ ಮನಸ್ಸಿನ ಅಂದ ಚಂದ. 20. ತನ್ನ ಪತ್ನಿಯ ಜೊತೆ ಅವರ ತಂದೆ ತಾಯಿಯ ಬಗ್ಗೆ ಕೀಳಾಗಿ ಮಾತನಾಡಬೇಡಿ. 21. ಜಗಳ, ಕೋಪ, ಹತಾಶೆ ಮತ್ತಿತರ ಸಮಸ್ಯೆಗಳು ಬಂದಾಗ ತಾಳ್ಮೆ ಕಳೆದುಕೊಳ್ಳದೆ ಶಾಂತವಾಗಿ ವರ್ತಿಸಿ. 22. ಪ್ರತಿಯೊಬ್ಬ ಹೆಣ್ಣಿಗೂ ಕೂಡ ಗೌರವ ಕೊಡುವ ಮನೋಭಾವ ಹೊಂದಿರಬೇಕು. 23. ಮೂರನೆಯವರ ಎದುರಿಗೆ ತನ್ನ ಹೆಂಡತಿಯ ತಪ್ಪುಗಳನ್ನು ಹೇಳಿ ಅವಳ ಮನಸ್ಸಿಗೆ ನೋವಾಗುವಂತೆ ಟೀಕಿಸಬಾರದು. 24. ಹೆಣ್ಣು ಕೊಟ್ಟ ಅತ್ತೆ ಮಾವಂದಿರನ್ನು ತಮ್ಮ ತಂದೆ ತಾಯಿಯಂತೆ ಗೌರವಿಸಬೇಕು. ಹೆಂಡತಿ ಎದುರಿಗೆ ಯಾವಾಗಲೂ ಅವರನ್ನು ಹೀಯಾಳಿಸಬಾರದು. ಈ ಮೇಲಿನ ಲಕ್ಷಣಗಳು ಹೆಂಡತಿಯಾದವಳು ಕೂಡ ಅನುಸರಿಸಬೇಕು. ಎರಡು ಕೈಗಳು ಸೇರಿದಾಗ ಮಾತ್ರ ಚಪ್ಪಾಳೆ ತಟ್ಟಬಹುದು. ಪತಿ ಪತ್ನಿ ಇಬ್ಬರು ಸೇರಿ ಬದುಕಿನ ದೋಣಿಯನ್ನು ಮುಳುಗದಂತೆ ದಡ ಸೇರಿಸಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.